Hi ಎಲ್ರಿಗೂ ನಮಸ್ಕಾರ, welcome to my YouTube channel. So ಇದು ಬಂದು ಸೋಮವಾರದ vlog ಆಗಿರುತ್ತೆ. ಸೊ ಕಾರ್ತಿಕ ಮಾಸದಲ್ಲಿ ಬರುವಂಥ ಎರಡನೇ ಸೋಮವಾರದ ದಿವಸ ನಮ್ಮನೇಲೂ ಕೂಡ ಪೂಜೆ ಎಲ್ಲ ಮಾಡಿ ದೇವ್ರಿಗೂ ಕೂಡ ನೈವೇದ್ಯ ಇಡೋದಿತ್ತು. ಸೊ ಹಾಗಾಗಿ ಯಾವ್ದಾರ ಒಂದು ವಾರ ಕಾರ್ತಿಕ ಮಾಸದಲ್ಲಿ ಅದರ ಒಂದು ಸೋಮವಾರ ಮಾತ್ರ ಈ ರೀತಿ ನಡ್ಸ್ಕೊಂಡ್ಬರ್ತಾ ಇದ್ದೀವಿ. ಸೊ ಆ ಒಂದು ವ್ಲಾಗ್ನ ಇವತ್ತು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಐದುವರೆಗೆಲ್ಲ ಎದ್ದು ಈಚೆಗಡೆ ಎಲ್ಲ ನೀಟಾಗಿ ನೀರು ಹಾಕಿ ರಂಗೋಲೆಲ್ಲ ಬಿಟ್ಟು, ಹಾಗೆ ಮನೆ ಮುಂದೆನೂ ಕೂಡ ಎಲ್ಲದನ್ನು ಕೂಡ ನೀಟಾಗಿ ತೊಳೆದು ಹೊಸ್ಲಿಗೂ ಕೂಡ ಎಲ್ಲ ರಂಗೋಲಿ ಬಿಟ್ಟು ಎಲ್ಲದನ್ನು ಕೂಡ ರೆಡಿ ಮಾಡಿದ್ದೆ. ಇಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ ಟೈಮ್ ಕೂಡ ಆರು ಇಪ್ಪತ್ತೇನೋ ಆಗಿತ್ತು. ಸ್ವಲ್ಪ ಲೇಟ್ ಆಯಿತು. ಯೂಶಲಿ vlog ನೋಡೋರಿಗೆ ಗೊತ್ತಿರುತ್ತೆ, ಆದರೆ ಹಿಂದಿನ ದಿವಸ ಅಂದರೆ ಭಾನುವಾರ ನಮ್ಮ ಚಿಕ್ಕಮ್ಮನ ಮನೇಲೂ ಕೂಡ ಮನೆ ದೇವ್ರನ್ನ ಪೂಜಿಸಿರೋದ್ರಿಂದ ಸ್ವಲ್ಪ ಹೊತ್ತು ಲೇಟಾಗಿ ಮಲಗಿರೋದ್ರಿಂದ ಸ್ವಲ್ಪ ಬೇಗ ಬೇಗ ಎದ್ದೊಳಕ್ಕಾಗಲಿಲ್ಲ. ಹಾಗಾಗಿ ಎದ್ದಿದ್ದು ಐದೂವರೆನೇ ಆದ್ರೂ ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಲೇಟಾಗಿತ್ತು. ಸೊ ಮನೆಯಲ್ಲಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಇನ್ನು ಟಿಫನ್ ಮಾಡೋಣ ಅಂತ ಹೇಳಿ ಸಿಂಪಲ್ಲಾಗಿ ನಿಂಬೆಹಣ್ಣು ಹುಳಿ ಚಿತ್ರಾನ್ನ ಮಾಡಿದ್ದೆ. ಇನ್ನು ಲಂಚ್ ಬಾಕ್ಸ್ಗೆಲ್ಲ ಬೇಕಾಗಿತ್ತು ಅಂತ ಹೇಳಿ ಮಾಡ್ತಾ ಇರೋದು. ಆ್ಯಕ್ಚುಲಿ ನಾನು ಬಂದು ಅವತ್ತು ಸೋಮವಾರ ಏನು ನಾವು ಪೂಜೆ ಮಾಡ್ತೀವಿ ದೇವರಿಗೆ, ಅವತ್ತಿನ ದಿವಸ ಮಾತ್ರ ಉಪವಾಸ ಇರಬೇಕಾಗತ್ತೆ. ಸೊ ನಾನು ಅವತ್ತು ಆ್ಯಕ್ಚುಲಿ ಉಪವಾಸ ಇದ್ದಿದ್ದು. ಇನ್ನು ಮನೆಯವ್ರಿಗೆಲ್ಲ ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಚಿತ್ರಾನ್ನ ಮಾಡಿದ್ದಾಯಿತು. ನಂತರ ಟೈಮ್ ಆಲ್ರೆಡಿ ಒಂಬತ್ತು ಗಂಟೆನೂ ಆಗಿತ್ತು. ಮನೆ ದೇವರೆಲ್ಲ ಪೂಜೆ ಎಲ್ಲ ಮುಗಿಸಿ ಎಲ್ಲದನ್ನು ಕೂಡ ಮುಗಿಸ್ಕೊಂಡೆ. ಹಾಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅವರೆಲ್ಲ ಕೂಡ ಹೊರಟರು. ಇನ್ನು ನಾನು ಕೂಡ ಅಡುಗೆಗೆಲ್ಲ ಬೇಕಾಗತ್ತೆ ಅಂತ ಹೇಳಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ, ಫ್ರೀಯಾಗಿ ಕೂತಿದ್ನಲ್ಲ ಅಂತ ಹೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಸಿಂಪಲಾಗಿ ಪೂಜೆ ಮಾಡಿರೋದು. ಇನ್ನು ಸಂಜೆಗೆ ದೇವ್ರ ನೈವೇದ್ಯ ಎಲ್ಲ ಮಾಡಿಟ್ಟು ಪೂಜೆ ಮಾಡೋದ್ರಿಂದ ಅಡುಗೆ ಕೆಲಸ ಎಲ್ಲ ಮಧ್ಯಾಹ್ನದ ಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಫಸ್ಟ್ ತರಕಾರಿ ಎಲ್ಲ ಹಚ್ಕೊಂಡು ರೆಡಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಾಗಲೇ ನಮ್ಮಮ್ಮ ಹಾಗೆ ಚಿಕ್ಕಮ್ಮ ಹಾಗೆ ನಮ್ಮವ್ವ ಎಲ್ಲರೂ ಕೂಡ ಬಂದರು. ಹಾಗೆ ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇತ್ತು. ನೋಡಿ ನೋಡ್ತಿದ್ದಾಗೆ ಟೈಮ್ ಆಗಲೇ ಮೂರು ಗಂಟೆ ಏನೋ ಆಗಿತ್ತು. ಇನ್ನು ಅವ್ರಿಗೆಲ್ಲ ಊಟ ಎಲ್ಲ ಹಾಕ್ಕೊಟ್ಟು ಎಲ್ಲ ತಿಂದ ನಂತರ ಅಡುಗೆ ಕೆಲಸನೂ ಕೂಡ ಸ್ಟಾರ್ಟ್ ಮಾಡಿಕೊಂಡ್ರು. ನಮ್ಮಮ್ಮ ಅಡುಗೆ ಎಲ್ಲ ಮಾಡಿಕೊಟ್ರು, ನಾನು ಸ್ವಲ್ಪ ಹಾಗೆ ಹೆಲ್ಪ್ ಮಾಡ್ತಾಯಿದ್ದೆ. ಹಾಗೆ ನಮ್ಮ ಚಿಕ್ಕಮ್ಮ ಎಲ್ಲ ತರಕಾರಿ ಎಲ್ಲ ಹಚ್ಕೊಡೋದೆಲ್ಲ ಮಾಡ್ತಾಯಿದ್ರು. ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಸಂಜೆ ಆಲ್ರೆಡಿ ಟೈಮ್ ಆರು ಗಂಟೆ ಆಗಿತ್ತು. ಸೊ ದೇವ್ರ ದೀಪ ಎಲ್ಲ ಹಚ್ಚಿ ಮಾಡಿರೋಂಥ ಅಡುಗೆ ಎಲ್ಲ ನೈವೇದ್ಯ ಇಟ್ಟು ನಾನು ಕೂಡ ಪೂಜೆ ಮಾಡಿದೆ. ಇನ್ನು ಮಕ್ಕಳೆಲ್ಲ ಆಟಾಡ್ತಿದ್ರು ಅಂತ ಹೇಳಿ ಪೂಜೆ ಮಾಡೋ ಟೈಮ್ಗೆ ಸೈಲೆಂಟಾಗಿ ಕೂತ್ಕೊಳ್ಳಿ ಅಂತ ನಮ್ಮ ಚಿಕ್ಕಮ್ಮ ಎಲ್ಲನೂ ಕೂಣಿಸ್ಕೊಂಡು ಮಾತಾಡ್ಸ್ಕೊಂಡು ಕೂತಿದ್ರು. ಅವ್ರು ಹೇಳ್ದಾಗೆ ಎಲ್ಲನೂ ಕೂಡ ಕೇಳ್ತಾಯಿದ್ರು ಮಕ್ಕಳೆಲ್ಲ ಸೈಲೆಂಟಾಗಿ ಕೂತ್ಕೊಂಡು.
ಇಶಿಕಾ ಚೆನ್ನಾಗಿ ಕಾಣಿಸ್ತು. ಕೊಡು ಇಲ್ಲಿ ಉಮ್ಮ ಕೊಡು, ಫ್ಲೈಯಿಂಗ್ ಕಿಸ್ ಕೊಡವ ಅಂತ ಕೊಡು, ಬೇಗ ಕೊಡು, ಲಿಪ್ಸ್ಟಿಕ್ ಹಾಕ್ತೀನಿ. ನಗು ನೀನು ಒಂದ್ಸರಿ.
ಪೂಜೆ ಎಲ್ಲ ಮಾಡ್ತಾ ಹಾಗೆ ನೈವೇದ್ಯ ಕೂಡ ದೇವರಿಗೆ ಅರ್ಪಿಸ್ಬಿಟ್ಟು ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ. ದೇವ್ರ ನೈವೇದ್ಯಕ್ಕೆ ಮಾಡಿರುವಂಥ ಅಡುಗೆಗಳನ್ನೆಲ್ಲ ಇಟ್ಟು ಎಲ್ಲದನ್ನು ಕೂಡ ಸಮರ್ಪಣೆ ಮಾಡ್ಕೊಳ್ಬೇಕು. ಹಾಗೆ ಉಪವಾಸ ಇರೋದ್ರಿಂದ ನಾನೇ ಪೂಜೆ ಮಾಡಿ ಎಲ್ಲ ಮಾಡಿ ಮುಗಿಸ್ಬಿಟ್ಟು ನಾನು ಫಸ್ಟ್ ಕುತ್ಕೊಂಡು ಏನಿದೆ ಪ್ರಸಾದ ಅದನ್ನು ನಾನು ತಿನ್ನಬೇಕಾಗತ್ತೆ. ಅದೇ ರೀತಿಯೇ ನಡ್ಸ್ಕೊಂಬಂದಿರೋದು. ಹಾಗಾಗಿ ದೇವ್ರ ನೈವೇದ್ಯಕ್ಕೆ ಅಂತ ಗಸಗಸೆ ಪಾಯಸ, ಹಾಗೆ ಗೀ ರೈಸ್, ಕುರ್ಮಾ, ಬಜ್ಜಿ, ರಸಮ್ ರೈಸ್ ಮತ್ತು ಕೋಸಂಬರಿ ಮತ್ತು ತೊಂಡೆಕಾಯಿ ಪಲ್ಯ ಇಷ್ಟನ್ನು ಕೂಡ ಮಾಡಿದ್ದಿತ್ತು. ಮಕ್ಕಳು ದೇವ್ರ ಪೂಜೆ ಎಲ್ಲ ಆದಮೇಲೆ ಬಜ್ಜಿ ನೋಡಿಬಿಟ್ಟು ತಿನ್ನಬೇಕು ಅಂತ ಎಲ್ಲ ಎತ್ಕೊಂಡು ಎಲ್ಲ ತಿಂತಾಯಿದ್ರು. ಅಷ್ಟರಲ್ಲಾಗಲೇ ಮಂಗಳಾರತಿ ಎಲ್ಲ ಎಲ್ರಿಗೂ ಕೊಟ್ಟೆ. ಸೊ ಎಲ್ಲರೂ ಕೂಡ ಮಂಗಳಾರತಿ ತೊಗೊಂಡ್ರು. ಹಾಗೆ ಮಕ್ಕಳು ಬಜ್ಜಿ ಬೇಕು ಅಂತ ಹೇಳಿ ಈಸ್ಕೊಂಡು ತಿಂತಾಯಿದ್ರು. ಬಜ್ಜಿ ಒಂದು ಮಾತ್ರ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋಣ, ಅಂದರೆ ಊಟದ ಟೈಮ್ಗೆ ಕೊಡೋವಾಗ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಮಾಡ್ತಿದ್ದಿದ್ದು. ಬಿಸಿ ಬಿಸಿ ಬಜ್ಜಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಇನ್ನು ಅಡುಗೆ ಎಲ್ಲ ಕಂಪ್ಲೀಟಾಗಿ ಎಲ್ಲನೂ ಕೂಡ ಆಗೋಗಿತ್ತು. ಅಶ್ವಿನಿ ಬಜ್ಜಿ ಎಲ್ಲ ಮಾಡ್ಕೊಳ್ತಾಯಿದ್ರು. ಇನ್ನು ಪೂಜೆ ಎಲ್ಲ ಮುಗಿದ ನಂತರ ಎಲ್ಲರೂ ಕೂಡ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಬಿಸಿ ಬಿಸಿ ಬಜ್ಜಿ ಎಲ್ಲರೂ ಕೂಡ ತಿಂತಾಯಿದ್ರು. ಹಾಗೆ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಇನ್ನು ಊಟ ಟೈಮ್ ಆಗಿತ್ತು, ಏಳುವರೆ ಎಂಟು ಗಂಟೆ ಅಷ್ಟರಲ್ಲಿ ಊಟಕ್ಕೆ ಕೊಟ್ಬಿಡೋಣ ಬಿಸಿ ಬಿಸಿ ಇರುವಾಗಲೇ ಅಂತ ಹೇಳಿ ಎಲ್ರಿಗೂ ಕೂಡ ಊಟಕ್ಕೆ ಬಡಿಸಿದ್ದಾಯಿತು. ಅದಕ್ಕೂ ಮುಂಚೆ ನಾನು ಉಪವಾಸ ಇದ್ದಿದ್ದರಿಂದ ನೈವೇದ್ಯಕ್ಕೆ ಇಟ್ಟಿರುವಂಥ ಪ್ರಸಾದನ ನಾನು ಕೂಡ ತಿಂದೆ. ತುಂಬಾ ಚೆನ್ನಾಗಾಗಿತ್ತು ಅಡುಗೆ ಎಲ್ಲ. ಹಾಗೆ ಟೇಸ್ಟ್ ನೋಡ್ದಲ್ಲೇ ನಮ್ಮಮ್ಮ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದನ್ನು ಕೂಡ ಮಾಡುವಾಗ ಅವ್ರು ಟೇಸ್ಟ್ ನೋಡಲ್ಲ, ಎಲ್ಲ ಕೈ ಅಳತೆಯಲ್ಲೇ ಮಾಡೋದು. ತುಂಬಾ ಚೆನ್ನಾಗಿ ಮಾಡ್ತಾರೆ ಅಡುಗೆಗಳೆಲ್ಲ. ಆ್ಯಕ್ಚುಲಿ ಅವ್ರ ಥರನೇ ನಾವು ಕೂಡ ಕಲ್ತು ಮಾಡ್ತಾ ಇರೋದು. ಇನ್ನು ಬಂದಿರೋರಿಗೆಲ್ಲ ಊಟ ಎಲ್ಲ ಕೊಟ್ಟಿದ್ದಾಯಿತು. ಇನ್ನು ಫೈನಲಿ ಅದನ್ನೆಲ್ಲ ಅಷ್ಟಾಗಿ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಅಶ್ವಿನಿ ಹಾಗೆ ಅಮ್ಮ ಎಲ್ಲ ಹೊರಡ್ತೀವಿ ಅಂತ ಹೇಳಿ ಅವ್ರಿಗೂ ಕೂಡ ಎಲ್ಲರಿಗೂ ಕೂಡ ಕುಂಕುಮ ಕೊಟ್ಟು ಅವರು ಕೂಡ ಮನೆಗೆ ಹೊರಟರು. ಇನ್ನು ಈ vlog ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ vlog ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲ್ಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ತುಂಬಾ ಮುಖ್ಯ ಆಗಿರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋವಂಥ ವೀಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. ಸೊ ತಪ್ಪದಲ್ಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ meet in the next vlog. Thanks for watching.